ನಿಮಿಷದಲ್ಲಿ ಆರೋಗ್ಯ ನಿಮ್ಮ Nisarga Mane Sirsi YouTube ಚಾನಲ್ನಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಾನು doctor Venkatesh Gaonkar, Veda wellness centre, Nisarga Mane Sirsi Ayurveda ವೈದ್ಯ. ವೀಕ್ಷಕರೇ, ಮುಖದ ಕಾಂತಿ ವೃದ್ಧಿ ಆಗಬೇಕು ಅಂತ ಹೇಳಿ ನಾವು ವಿಧ ವಿಧವಾದಂತಹ ಫೇಸ್ ಪ್ಯಾಕ್ಗಳನ್ನ, ಯಾವ್ದ್ಯಾವ್ದೋ ಕ್ರೀಮ್ಗಳನ್ನ ಪ್ರಯತ್ನ ಮಾಡ್ತಾ ಇರ್ತೇವೆ. ಅದರ ಬದಲು ನ್ಯಾಚುರಲ್ ಫೇಸ್ ಪ್ಯಾಕ್, ಮನೆಯಲ್ಲೇ ಪ್ರತಿಯೊಬ್ಬರು ಮಾಡ್ಕೊಳ್ಬಹುದಾದಂಥ ನ್ಯಾಚುರಲ್ ಫೇಸ್ ಪ್ಯಾಕ್ನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರುವಂಥದ್ದು. Simple tomato face pack. ಹೌದು ವೀಕ್ಷಕರೇ, ಟೊಮ್ಯಾಟೊ ತಿರುಳನ್ನ ಸ್ವಲ್ಪ ದಪ್ಪಕ್ಕೆ ಪೇಸ್ಟ್ ಮಾಡಿಕೊಂಡು ಅದನ್ನ ಮುಖಕ್ಕೆ ಫೇಸ್ ಪ್ಯಾಕ್ ಥರ ಹಚ್ಕೊಳ್ಬೇಕು. ವಾರದಲ್ಲಿ 2 ಅಥವಾ 3 ಬಾರಿ ಇದನ್ನು ನೀವು ಮಾಡ್ಬೋದು. ಅದನ್ನು ಹಚ್ಚಿ ಇಟ್ಟುಕೊಂಡು ಒಂದು 20 ನಿಮಿಷಗಳ ನಂತರ ಉಗುರು ಬೆಚ್ಚಗಿನ ನೀರಿನಲ್ಲಿ ಯಾವುದೇ ಸೋಪು ಅಥವಾ ಇನ್ನಿತರ ರಾಸಾಯನಿಕಗಳನ್ನು ಬಳಸದೆ ಶುದ್ಧ ಉಗುರು ಬೆಚ್ಚಗಿನ ನೀರಿನಲ್ಲಿ ಅದನ್ನು ತೊಳೆಯುವಂಥದ್ದು. ಸೊ 20 ನಿಮಿಷ ಈ ಫೇಸ್ ಪ್ಯಾಕನ್ನು ನಿಮ್ಮ ಮುಖದ ಮೇಲೆ ಇಟ್ಕೊಂಡು ಉಗುರು ಬೆಚ್ಚಗಿನ ನೀರಿನಲ್ಲಿ ನೀವು ತೊಳೆಯುವಂಥದ್ದು. ವಾರಕ್ಕೆ 2ರಿಂದ 3 ಬಾರಿ ಇದನ್ನು ಪುನರಾವರ್ತಿಸುವಂಥದ್ದು. ಸೊ ಇದರಿಂದ ಏನಾಗ್ತದೆ, ಮೊಡವೆಗಳ ನಿವಾರಣೆ ಆಗ್ತದೆ, ಕಲೆಗಳ ನಿವಾರಣೆ ಆಗ್ತದೆ, ಎಕ್ಸ್ಟ್ರಾ ಆಯಿಲಿ ಸ್ಕಿನ್ ಇದ್ರೆ ಅದು ಕೂಡ ನಿವಾರಣೆ ಆಗ್ತದೆ. ಯಾವುದೇ ರಾಸಾಯನಿಕಗಳಿಲ್ಲದ ನ್ಯಾಚುರಲ್ ಫೇಸ್ ಪ್ಯಾಕ್ನ ನೀವು ಮಾಡ್ಕೊಂಡಂಗೆ ಆಗ್ತದೆ. ಮುಖದ ಕಾಂತಿ ವೃದ್ಧಿ ಆಗುವುದರ ಜೊತೆಗೆ ಇದನ್ನು ನೀವು ಎಲ್ಲರೂ ಅಪ್ರಿಷಿಯೇಟ್ ಮಾಡೋದನ್ನು ಗಮನಿಸ್ತೀರಿ. ಸೊ ಈ ಒಂದು ಸರಳ ಪ್ರಯತ್ನವನ್ನು ಮಾಡಿ ಈ ವಿಡಿಯೋವನ್ನು ಕೂಡ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ನಮಸ್ಕಾರ.
ನಿಮಿಷದಲ್ಲಿ ಆರೋಗ್ಯ ನಿಮ್ಮ Nisarga Mane Sirsi YouTube ಚಾನಲ್ನಲ್ಲಿ.